Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಭಗವದ್ಗೀತೆ ಎಂದರೆ ಶವಗಳ ಹತ್ತಿರ ಆಡುವ ಹಾಡು ಅಲ್ಲ. ನಾವು ಶವಗಳಾಗಿ ಬರುವ ಬದಲಾಗುವುದರ ಬೆ ಒಳಗೆ ಜೀವನದ ಪರಮ ಅರ್ಥವನ್ನು ಬೋಧಿಸುವ ದಿವ್ಯಜ್ಞಾನೋಪದೇಶ. ಗೊತ್ತಾಯ್ತಾ? ದಿವ್ಯಜ್ಞಾನ ಅದು. ನಾವು ಯಾವೆಲ್ಲರೂ ಭಗವದ್ಗೀತೆ ತಿಳ್ಕೊಳ್ಳೇಬೇಕು, ಭಗವದ್ಗೀತೆ ಓದಲೇಬೇಕು. ಅದು ಕೃಷ್ಣ ಪರಮಾತ್ಮಂದು. ಗೊತ್ತಾಯ್ತಾ? ಅದರಿಂದ ನಾವು ಎಲ್ಲರೂ ಭಗವದ್ಗೀತೆ ಓದೋಣ, ಒಂದೊಂದು ಅಧ್ಯಾಯನ ಆದ್ರೂ ತಿಳ್ಕೊಳ್ಳೋಣ ಅಂತ ಹೇಳ್ತೀವಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಹೋಮ ಹವನಗಳ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಹೋಮ ಹವನಗಳ ಮಹತ್ವವೆಂದರೆ ಜ್ಞಾನ ವೇದಗಳನ್ನು ನಮ್ಮ ಸಂಸ್ಕೃತಿಯ ಆಧಾರವೆಂದು ಪರಿಗಣಿಸಿದರು ನಾವು. ನಮ್ಮ ಆಚರಣೆಗೆ ವಿಚಾರದಲ್ಲಿ ಏನಾದರೂ ಅನುಮಾನ ಬಂದರೆ ವೇದವಾಕ್ಯಂ ಪ್ರಮಾಣಂ ಎಂದು ಒಪ್ಪಿಕೊಳ್ಳುವವರು. ವೇದವಾಕ್ಯವೆಂದರೆ ಅದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು. ಅದನ್ನು ಪ್ರಶ್ನಿಸುವ ಅಧಿಕಾರ ಯಾರಿಗೂ ಇಲ್ಲ. ವೇದಗಳು ಹೋಮ ಹವನಗಳ ಮಹತ್ವವನ್ನು ಹೀಗೆ ತಿಳಿಸ್ತತಿ. ಅಗ್ನಿರ್ಮಿಳೆ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ವಿಜಂ ಹೋತಾರಂ ರತ್ನದಾತಾಮಂ ಯಜ್ಞೋ ಹಿ ಶ್ರೇಷ್ಠತಮಂ ಕರ್ಮ ಅಗ್ನಿಂ ದೂತಂ ಪುರೋಧದೆ ಹವ್ಯವಾಹಮುಪಬೃಹೇ ಪ್ರಾತಃ ಪ್ರಾತಃ ಗೃಹಮತಿರ್ನೋ ಅಗ್ನಿಃ ಸಾಯಂ ಸಾಯಂ ಸೌಮನಸ್ಯ ದಾತ ತಂ ಯಜ್ಞ ವೈಷಿ ಪ್ರೋಕ್ಷನ್ನು ಪುರುಷ ಪುರುಷಂ ಜಾತಮಗ್ರತಃ. ಈ ಪ್ರಪಂಚವನ್ನು ಸೃಷ್ಟಿಸಿ ಭಗವಂತ ಯಜ್ಞವನ್ನು ಪ್ರಾರಂಭಿಸಿದ್ದಾನಂತೆ. ಹಾಗೆ ನಾನು ಸಹ ಯಜ್ಞ ಮಾಡುತ್ತೇನೆ. ಈ ಯಜ್ಞಗಳಿಂದ ಸಂಪತ್ತು ಸಿಗುತ್ತದೆ. ಹಾಗಾಗಿ ಯಜ್ಞಗಳನ್ನು ತಪ್ಪದೇ ಮಾಡು. ನಾನು ಯಜ್ಞಕುಂಡದಲ್ಲಿ ನನ್ನ ನನ್ನೆಲ್ಲ ಪಾಪ ದುಃಖಗಳನ್ನು ಸಮರ್ಪಿಸುತ್ತಿದ್ದೇನೆ. ಈ ಅಗ್ನಿಯ ಜ್ವಾಲೆಯಂತೆಯೇ ನನ್ನ ಯಶಸ್ಸು ಉನ್ನತ ಸ್ಥಾನಕ್ಕೆ ತೆರಳಿ. ಹೇ ಅಗ್ನಿ, ಜಗತ್ತಿನಲ್ಲಿರುವ ಎಲ್ಲ ರೋಗಗಳನ್ನು ನಿವಾರಿಸು. ಹೀಗೆ ಯಜ್ಞ ಅಗ್ನಿಗಳನ್ನು ಪ್ರಾರ್ಥಿಸಿಕೊಳ್ಳುವ ಅನೇಕ ಉದಾಹರಣೆಗಳು ವೇದಗಳಲ್ಲಿವೆ. ಆದ್ದರಿಂದ ಜನ್ಮದಿನ, ವ್ಯವಹಾರ, ಪ್ರಾರಂಭೋತ್ಸವ, ಮದುವೆ, ಮುಂಜಿ, ದುಃಖದಲ್ಲಿ, ಋಷಿಯಲ್ಲಿ ಅಜೀವ ಪರ್ಯಂತ ಹೋಮವನ್ನು ಆಚರಿಸುತ್ತಲೇ ಇರುತ್ತೇವೆ. ಯಜ್ಞವನ್ನು ಮಾಡುವುದರಿಂದ ಭಗವಂತನ ಸನ್ನಿಧಿ ಪ್ರಾಪ್ತಿಯಾಗುತ್ತದೆ, ಪಾಪಕರ್ಮಗಳು ದೂರವಾಗುತ್ತದೆ ಎಂದು ನಂಬಿದ್ದೇವೆ. ಹೋಮ ಮಾಡುವಾಗ ಭಕ್ತಿ ಶ್ರದ್ಧೆಗಳಿಂದ ಮನುಷ್ಯ ತನ್ನ ಮನಸ್ಸು ಶಾಂತವಾಗುತ್ತೆ, ಪರಮಾತ್ಮನ ವಿಲೀನಗೊಳ್ಳುತ್ತೆ. ಈ ಮನಃಶಾಂತಿ ಮನಸ್ಸಿನ ಅನೇಕ ಒತ್ತಡಗಳನ್ನು ನಿವಾರಣೆ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಈ ನಂಬಿಕೆಗಳಿಗೆ ವೇದಗಳು ಸ್ಪಷ್ಟೀಕರಣ ನೀಡಿವೆ. ವೇದವಾಕ್ಯವನ್ನು ಪಾಲಿಸುವುದು ನಮ್ಮ ಕರ್ತವ್ಯ. ಕೇವಲ ಹೋಮ ಮಾಡಿಸಿದರೆ ಯಜಮಾನಿಗಷ್ಟೇ ಹೋಮದ ಫಲ ಸಿಗುವುದಿಲ್ಲ, ಪ್ರಕೃತಿಗೆ ಹೋಮದ ಫಲ ಸಿಗುತ್ತದೆ, ಪ್ರಕೃತಿಗೂ ಸಿಗತ್ತೆ. ಹೇಗೆ? ಹವನದಲ್ಲಿ ಉಪಯೋಗಿಸುವ ಸಾಮಗ್ರಿಗಳು ಇವು ಶುದ್ಧವಾಗಿ ಪ್ರಕೃತಿ ದತ್ತವಾಗಿರಬೇಕು. ಅಗ್ನಿಯಲ್ಲಿ ಆಹುತಿ ಬಿದ್ದು ಅದರಿಂದ ಬರುವ ಧೂಮ ಹೊಗೆ ಸರ್ವತ್ರ ಪ್ರಾಪ್ತವಾಗುತ್ತದೆ. ಈ ಧೂಮದಲ್ಲಿ ಅನೇಕ ಔಷಧೀಯ ಗುಣಗಳಿರುತ್ತವೆ. ಪ್ರಕೃತಿಯಲ್ಲಿರುವ ರೋಗವನ್ನು ಹಬ್ಬಿಸುವ ವಿಷಾಣುಗಳನ್ನು ಇವು ನಾಶಪಡಿಸುತ್ತವೆ. ಇದು ವೈಜ್ಞಾನಿಕ ಸಂಶೋಧನೆಗಳಿಂದ ಸಾಬೀತುಪಟ್ಟಿದೆ. ವಿಶ್ವಸಂಸ್ಥೆ ಸಂಘಟನೆಯು ಡಬ್ಲ್ಯೂ ಎಚ್ ಒ ಪ್ರಕಾರ ಪ್ರತಿ ವರ್ಷ ವಿಶ್ವದಲ್ಲಿ ಸಂಭವಿಸುವ ಐವತ್ತೇಳು ಮಿಲಿಯನ್ ಸಾವುಗಳಲ್ಲಿ ಶೇಕಡ ಇಪ್ಪತ್ತೈದು ಸಾವುಗಳಿಗೆ ಇಂತಹ ಬ್ಯಾಕ್ಟೀರಿಯಾಗಳೇ ಕಾರಣ. ಒಂದು ವಿಷಯ ನೆನಪಿಡಿ, ಹೋಮದಲ್ಲಿ ಬಳಸುವ ಪ್ರತಿ ವಸ್ತುವು ಪರಿಶುದ್ಧ ಹಾಗೂ ಪ್ರತಿ ಪ್ರಕೃತಿವಾಗಿ ವಾಗಿರಬೇಕು. ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ಬಳಸಿರಬಾರದು. ಆಗಲೇ ಹೋಮದ ಪರಿಣಾಮ ಚೆನ್ನಾಗಿರುತ್ತದೆ. ಹೋಮ ಹವನಗಳಿಂದ ಅನೇಕ ರೋಗರುಜಿನಗಳು ನಿಯಂತ್ರಣಕ್ಕೆ ಬರುತ್ತದೆ ಎಂದು ವೈಜ್ಞಾನಿಕ ಸಂಶೋಧನೆಗಳು ಪ ಸಾಬೀತುಪಡಿಸಿವೆ. ಶೀತ ಹಾಗೂ ತಲೆನೋವು ಕಡಿಮೆ ಆಗುತ್ತೆ, ಟಿ ಬಿ ಕ್ಷಯರೋಗ ಹೋಗುತ್ತೆ, ಮಾನಸಿಕ ಒತ್ತಡ ಹಾಗೂ ಖಿನ್ನತೆ ಹೋಗುತ್ತೆ, ಚರ್ಮ ಸಂಬಂಧಿತ ಕಾಯಿಲೆಗಳು ಹೋಗುತ್ತೆ, ಮೂತ್ರ ಸಂಬಂಧಿತ ರೋಗಾಣುಗಳು ಹೋಗುತ್ತೆ, ಶ್ವಾಸ ಸಂಬಂಧಿ ರೋಗಗಳು ಅಥವಾ ಅಸ್ತಮಾ ಇದ್ದರೆ ಹೋಗುತ್ತೆ. ಯಾವುದು ಈ ಹೋಮದಲ್ಲಿ ಉಪಯೋಗಿಸ್ತೀವ ಅಲ್ಲ, ಆ ಸಾಮಗ್ರಿಗಳಿಂದ ಹೋಮ ಮಾಡಿದಾಗ ಅದನ್ನೆಲ್ಲ ನಾವು ಇದು ಎಲ್ಲ ಕಡಿಮೆ ಆಗುತ್ತೆ. ಕೆಲವು ಅಲರ್ಜಿ ಸಮಸ್ಯೆಗಳು ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಇನ್ನು ಒಂದು ಅಚ್ಚರಿ ಏನೆಂದರೆ ಸುಮಾರು ನೂರಕ್ಕೂ ಹೆಚ್ಚಿನ ರೋಗಗಳು ಯಜ್ಞ ಥೆರಪಿ ಎಂಬ ವೈದ್ಯಕೀಯ ವಿಧಾನದಿಂದ ಗುಣಪಡಿಸಬಹುದೆಂದು ವೈಜ್ಞಾನಿಕ ಸಂಶೋಧನೆಗಳು ತಿಳಿಸಿವೆ. ಯಜ್ಞ ಥೆರಪಿ ಎಂಬ ಹೊಸ ವಿಧಾನ ಪಾಶ್ಚಾತ್ಯ ದೇಶಗಳಲ್ಲಿ ಬೆಳೆಯುತ್ತಿದೆ. ಭಾರತೀಯರಾದ ನಾವು ಹೆಮ್ಮೆ ಪಡುವಂತಹ ವಿಷಯವಿದು. ಇಂತಹ ಚಮತ್ಕಾರಕ್ಕೆ ರೋಗನಾಶಕ ಬಲವರ್ಧಕ ಅನ್ವೇಷಣೆ ನಮ್ಮ ಪೂರ್ವಜರದು. ಹೋಮ ಹವನಗಳನ್ನು ಪ್ರತಿಪಾದಿಸಿದ್ದು ನಮ್ಮ ವೇದಗಳು. ಈ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕಾದದ್ದು ನಮ್ಮ ಪರಮ ಕರ್ತವ್ಯ. ಯಜ್ಞ ಹೋಮಗಳನ್ನು ಪುರೋಹಿತರು ಉದರ ಪೋಷಣೆಗಾಗಿ ಮಾಡಿಕೊಂಡಿದ್ದು ಎಂಬ ಮನೋಭಾವ ಬದಲಾಗಲಿ. ನಮ್ಮ ಸಂಸ್ಕೃತಿ ಆಚರಣೆಯ ಬಗ್ಗೆ ಅಭಿಮಾನವಿರಲಿ. ನಮ್ಮ ಸನಾತನ ಆಚರಣೆಗಳನ್ನು ಪರಿಪಾಲಿಸುವ ಪೋಷಿಸುವ ಕಾಯಕ ನಮ್ಮದಾಗಲಿ. ಹಿಂದೆ ಪುರಾಣಗಳ ಪ್ರಕಾರ ಯಾವ ಹೋಮ ಹವನಗಳನ್ನು ಮಾಡಿದರೆ ಯಾವ ಫಲಗಳು ಸಿಗುತ್ತವೆ ಅಂತ ತಿಳ್ಕೊಳ್ಳಿ. ಹಿಂದಿನಿಂದಲೂ ವೇದಗಳು ನಮ್ಮ ಸಂಸ್ಕೃತಿಯ ಆಧಾರವೆಂದು ಪರಿಗಣಿಸಿದವರು. ನಾವು ವೇದಗಳ ಪ್ರಕಾರ ನಾವು ಹೋಮ ಹವನ ಶುದ್ಧಿಗೊಳಿಸಲಾಗಿದೆ. ಅಗ್ನಿಯಲ್ಲಿ ಆಶ್ ಅರ್ಪಣೆಗಳನ್ನು ಮಾಡುವುದು ಪ್ರಮುಖ ಕ್ರಿಯೆ. ಪ್ರಾಚೀನ ಕಾಲದಲ್ಲಿ ಋಷಿಗಳಿಂದ ಅದರ ಆಚರಣೆ ಮಾಡುತ್ತಾ ಬರಲಾಗುತ್ತಿದೆ. ಹೀಗೆ ಹೋಮ ಹವನಗಳ ಶಬ್ದಗಳು ಯಜ್ಞ ಮತ್ತು ಅಗ್ನಿಹೋತ್ರ ಶಬ್ದಗಳಿಂದ ಅದಲು ಬದಲು ಮಾಡಬಹುದು. ಹೀಗೆ ಹೋಮ ಹವನಗಳನ್ನು ಮಾಡುವುದರಿಂದ ಭಗವಂತನ ಸನ್ನಿಧಿ ಪ್ರಾಪ್ತಿಯಾಗುತ್ತದೆ, ಪಾಪಕರ್ಮಗಳು ದೂರವಾಗುತ್ತದೆ ಎಂದು ನಂಬಿದ್ದೇವೆ. ಹೋಮ ಮಾಡುವುದಕ್ಕೆ ಭಕ್ತಿ ಶ್ರದ್ಧೆಗಳಿಂದ ಮನುಷ್ಯನ ಮನಸ್ಸು ಶಾಂತವಾಗುತ್ತದೆ, ಪರಮಾತ್ಮನಲ್ಲಿ ವಿಲೀನಗೊಳ್ಳುತ್ತದೆ. ಆ ಈ ಮನಃಶಾಂತಿ ಮನಸ್ಸಿನ ಅನೇಕ ಒತ್ತಡಗಳನ್ನು ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಹೋಮ ಹವನಗಳನ್ನು ಮಾಡಿಸುವುದರಿಂದ ಕೇವಲ ಹೋಮ ಮಾಡಿಸಿದ ಯಜ್ಞ ಯಜಮಾನನಿಗಷ್ಟೇ ಅದರ ಫಲ ಸಿಗುವುದಿಲ್ಲ, ಪ್ರತಿ ಹೋಮದ ಫಲ ಸಿಗತ್ತೆ. ಗೊತ್ತಾಯ್ತಾ? ಎಷ್ಟು ಅದರಿಂದ ನೋಡಿ, ನಾವು ಹೋಮ ಮಾಡೋದ್ರಿಂದ ದೇವರಿಗೆ ತೃಪ್ತಿ ಆಗ್ತಾನೆ, ನಮ್ಮ ಪ್ರಕೃತಿ ಸಮತೋಲನ ಆಗತ್ತೆ, ಮನುಷ್ಯನಿಗೆ ಎಲ್ಲ ಕಾಯಿಲೆಗಳನ್ನು ಅದರಲ್ಲಿ ಗುಣಪಡಿಸುವಂಥ ಒಂದು ಇದಿರುತ್ತೆ. ಆದರೆ ಹೋಮಕ್ಕೆ ಒಳ್ಳೆ ಪದಾರ್ಥಗಳನ್ನ ನಾವು ಹಾಕಬೇಕೇ ಹೊರತು, ಪ್ರಕೃತಿ ದತ್ತವಾಗಿ ಬಂದಂಥ ಹಾಕಬೇಕೇ ಹೊರತು ನಾವು ಯಾವ್ಯಾವುದೋ ಈಗ ಮಿಶ್ರಣ ಮಾಡಿ ಹಾಕಬಾರ್ದು, ಗೊತ್ತಾಯ್ತಾ? ಇವತ್ತು ನಾವು ಹೋಮದ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಂಡು ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ಪಂಚಮಿ, ರಾತ್ರಿ ಹನ್ನೆರಡು ಇಪ್ಪತ್ನಾಲ್ಕು, ನಕ್ಷತ್ರ ಪುಷ್ಯ ಒಂದು ಇಪ್ಪತ್ತೈದು, ಮಳೆ ರೋಹಿಣಿ ಎರಡನೇ ಪಾದ, ರಾಹುಕಾಲ ಒಂಬತ್ತು ಗಂಟೆ ಎಂಟು ನಿಮಿಷದಿಂದ ಹತ್ತು ನಲವತ್ನಾಲ್ಕರ ತನಕ ಇದೆ. ಗುಳಿಕ ಕಾಲ ಐದು ಐವತ್ತೇಳರಿಂದ ಏಳು ಮೂವತ್ತೆರಡು ತನಕ ಇದೆ. ಯಮಗಂಟೆ ಕಾಲ ಒಂದು ಐವತ್ತಾರರಿಂದ ಮೂರು ಮೂವತ್ತೆರಡು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.